ಕರ್ನಾಟಕ ಶೋಷಿತ ಸಮುದಾಯಗಳ ಮಹಾ ಒಕ್ಕೂಟ ಹಾಗೂ ಕರ್ನಾಟಕ ಹಿಂದುಳಿದ ಜಾತಿಗಳ ಒಕ್ಕೂಟದ ವತಿಯಿಂದ ಬಿಜೆಪಿ ಮತ್ತು ಜೆಡಿಎಸ್ ಹಾಗೂ ರಾಜಭವನವನ್ನು ದುರ್ಬಳಕೆ ಮಾಡಿಕೊಂಡು ಜನಪ್ರಿಯ ಸಾಮಾಜಿಕ ನ್ಯಾಯದ ಹರಿಕಾರ ಸಿದ್ದರಾಮಯ್ಯರವರ ಸರ್ಕಾರವನ್ನು ಅಸ್ಥಿರಗೊಳಿಸುವ ಸಂಚನ್ನು ರೂಪಿಸಿದ್ದಾರೆ ಎಂದು ಆರೋಪಿಸಿ ನಗರದ ಫ್ರೀಡಂ ಪಾರ್ಕಿನಲ್ಲಿ ಪ್ರತಿಭಟನೆ ನಡೆಸಿ ಕೇಂದ್ರ ಸರ್ಕಾರ ಮತ್ತು ಜೆಡಿಎಸ್ ಬಿಜೆಪಿ ಮುಖಂಡರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ಈ ಪ್ರತಿಭಟನೆಯಲ್ಲಿ ಸಾವಿರಾರು ಹಿಂದುಳಿದ ಮುಖಂಡರು, ಅಧ್ಯಕ್ಷರು, ವಿವಿಧ ಸಂಘ ಸಂಸ್ಥೆಗಳ ಪದಾಧಿಕಾರಿಗಳು, ಸಾವಿರಾರು ಸಿದ್ದರಾಮಯ್ಯರವರ ಅಭಿಮಾನಿಗಳು ಪ್ರತಿಭಟನೆಯಲ್ಲಿ ಉಪಸ್ಥಿತರಿದ್ದು ಬಿಜೆಪಿ ಮತ್ತು ಜೆಡಿಎಸ್ ಮುಖಂಡರ ನಡೆಯನ್ನು ಖಂಡಿಸಿದರು.
ರಾಜ್ಯ ಸರ್ಕಾರವನ್ನು ಅಭದ್ರಗೊಳಿಸೋದಕ್ಕೆ, ಸಿದ್ದರಾಮಯ್ಯನವರಿಗೆ ಅಪಮಾನ ಮಾಡೋದಕ್ಕೆ ಇವತ್ತು ಬಿಜೆಪಿ ಸರ್ಕಾರ, ಕೇಂದ್ರ ಸರ್ಕಾರ ಷಡ್ಯಂತ್ರ ಮಾಡ್ತಾ ಇದೆ. ಇದರ ವಿರುದ್ಧ ನಾವು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದೀವಿ. ರಾಜಭವನವನ್ನು ದುರುಪಯೋಗ ಮಾಡ್ಕೊಳ್ಬಾರ್ದು. ರಾಜ್ಯಪಾಲರ ಮುಖಾಂತರ ರಾಜ್ಯ ಸರ್ಕಾರವನ್ನು ಅಸ್ಥಿರಗೊಳಿಸುವಂಥ ಪ್ರಯತ್ನವನ್ನು ಅಥವಾ ಸಿದ್ದರಾಮಯ್ಯ ಸಾಹೇಬರನ್ನು ತೇಜೋವಧೆ ಮಾಡುವಂಥ ಕೆಲಸವನ್ನು ಏನಾದರೂ ಮುಂದಿನ ದಿನಗಳಲ್ಲಿ ಮುಂದುವರಿಸೋದಾದರೆ ನಾವು ಇದಕ್ಕೆ ಪ್ರತಿಯಾಗಿ ತಕ್ಕ ಹೋರಾಟಗಳನ್ನು ಕಟ್ಟಬೇಕಾಗ್ತದೆ. ಅಗತ್ಯ ಬಿದ್ದಾಗ ರಾಜ್ಯ ಭವನವನ್ನು ಕೂಡ ಮುತ್ತಿಗೆ ಹಾಕಬೇಕಾಗುತ್ತೆ ಅನ್ನುವಂತಹ ಒಂದು ಸಂದೇಶವನ್ನು ಇವತ್ತು ನಾವು ನಿರ್ಣಯ ಮಾಡಿದ್ದೀವಿ. ಆ ಸಂದೇಶವನ್ನು ತಿಳಿಸೋದಕ್ಕಾಗಿ ಇವತ್ತು ಸಾಂಕೇತಿಕವಾದಂಥ ಧರಣಿಯ ಮುಖಾಂತರ ಹೋರಾಟ ಮಾಡಿದ್ದೀವಿ. ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡಬಾರ್ದು. ರಾಜ್ಯಪಾಲರು ಈ ಪ್ರಕರಣವನ್ನು ಇಲ್ಲಿಗೆ ಅಂತ್ಯಗೊಳಿಸಬೇಕಂತೇಳಿ ನಾವು ವಿನಂತಿ ಮಾಡ್ತೀವಿ. ಇದನ್ನೇನಾದರೂ ಮುಂದುವರಿಸಿದರೆ ತೀವ್ರವಾದಂತಹ ಹೋರಾಟ ಚಳವಳಿಗಳು ನಡೀತವೆ, ಅದಕ್ಕೆ ನೀವೇ ಕಾರಣರಾಗ್ತೀರ ಅನ್ನುವಂತಹ ಎಚ್ಚರಿಕೆಯನ್ನು ಈ ಸಂದರ್ಭದಲ್ಲಿ ಕೊಡ್ತೇನೆ. ಆಂದೋಲನವನ್ನು ಏನು ಪ್ರಾರಂಭ ಮಾಡಿದ್ದೀವಿ, ಅದೊಂದು ಐತಿಹಾಸಿಕವಾದಂಥ ಕಾರ್ಯಕ್ರಮ ಆಗ್ತದೆ. ಲಕ್ಷ ಲಕ್ಷ ಸಂಖ್ಯೆಯಲ್ಲಿ ಬೀದರ್ನಿಂದ ಕೋಲಾರದವರೆಗೆ, ಬೆಳಗಾವಿಯಿಂದ ಮಂಗಳೂರಿನವರೆಗೆ ಎಲ್ಲ ಜಿಲ್ಲೆಯ ಜನ ಸಹಸ್ರಾರು ಸಂಖ್ಯೆಯಲ್ಲಿ ಭಾಗವಹಿಸ್ತಾರೆ. ಬಹುಶಃ ಅದು ನಮ್ಮ ಕಾಂಗ್ರೆಸ್ಸಿನ ಅಥವಾ ಶೋಷಿತ ಸಮುದಾಯದ ಒಂದು ಶಕ್ತಿ ಪ್ರದರ್ಶನದ ಕಾರ್ಯಕ್ರಮವಾಗಿ ಅದು ಮೂಡಿಬರ್ತದೆ.
ಸರ್, ಒಕ್ಕೂಟದ ಅಧ್ಯಕ್ಷರಾಗಿ, ಮುಖಂಡರಾಗಿ ಘನತೆವೆತ್ತ ರಾಜ್ಯಪಾಲರಿಗೆ ತಮ್ಮ ಮನವಿ.
ರಾಜ್ಯಪಾಲರೇ, ನೀವು ದಯವಿಟ್ಟು ಹಿರಿಯರು, ಈ ವ್ಯವಸ್ಥೆಯ ಮುಖ್ಯಸ್ಥರು, ಸಂವಿಧಾನದ ಸಂರಕ್ಷಕರು, ಆ ಹುದ್ದೆಯ ಘನತೆಯನ್ನು ಕಾಪಾಡಿಕೊಳ್ಳೋದಕ್ಕೆ ನೀವು ಕೆಲಸ ಮಾಡಿ. ಯಾವುದೇ ಕಾರಣಕ್ಕೆ ಕೇಂದ್ರ ಸರ್ಕಾರದ ಷಡ್ಯಂತ್ರಗಳಿಗೆ, ಪಿತೂರಿಗಳಿಗೆ ನೀವು ಬಲಿಯಾಗಬೇಡಿ ಅಂತಂದೇಳಿ ವಿನಂತಿ ಮಾಡ್ತೇನೆ.
ತಮ್ಮ ಪರಿಚಯ ಸರ್?
ಅನಂತ ನಾಯಕ್, ಶೋಷಿತ ಸಮುದಾಯಗಳ ಒಕ್ಕೂಟದ ಸಂಚಾಲಕ.
ಪದಯಾತ್ರಾ ಸ್ಟಾರ್ಟ್ ಆಗಿದೆ, ಎಲ್ಲ ಕಡೆ ಕಾರ್ಯಕ್ರಮ. ಮತ್ತು 9ನೇ ತಾರೀಕಿಗೆ ಮೈಸೂರಿನಲ್ಲಿ ದೊಡ್ಡ ಕಾರ್ಯಕ್ರಮ ಇದೆ. ಏನು BJP JDS ಸುಳ್ಳು ಆರೋಪ ಮಾಡಿ ಅವರಿಗೆ ಏನು ಸಿಕ್ಕಿಲ್ಲ, ಆದರೂ ಅವರಿಗೆ ಒಂದು ಸ್ಟ್ರಾಂಗ್ ಮುಖ್ಯಮಂತ್ರಿ ನಮ್ಮ ಕರ್ನಾಟಕದಲ್ಲಿ ಇದ್ದಾರೆ. ಅವರಿಗೆ ಹೆಂಗೆ ಡಿಸ್ಟರ್ಬ್ ಮಾಡಬೇಕು? ಅವರಿಗೆ ಡಿಸ್ಟರ್ಬ್ ಮಾಡಿದ್ರೆ ಇದು ಎಲ್ಲ ಅವ್ರದ್ದು ಏನು ಅವ್ರದ್ದು ಬೇರೆಯವ್ರು BJPದು ಏನು ಮನಸ್ಸಿನಲ್ಲಿ ಇದೆ, ಅವ್ರು ಮಾಡಬೇಕಂತ ಇದ್ದಾರೆ. ಆದರೂ ಅದು 100% ಸುಳ್ಳಿದೆ, 100% ಸುಳ್ಳಿದೆ, ಎಲ್ಲರಿಗೂ ಗೊತ್ತಾಗಿದೆ. ಇದ್ರ ಬಗ್ಗೆ ಎಲ್ಲ ಜನರು ಮತ್ತೆಲ್ಲ ಶಾಸಕರು, ಎಲ್ಲ ಇಡೀ ಕ್ಯಾಬಿನೆಟ್ ಒಂದು ಒಳ್ಳೆ ತೀರ್ಮಾನ ಆಗಿದೆ.
ಇವತ್ತಿನ ಪ್ರತಿಭಟನೆ ಉದ್ದೇಶ ನಮ್ಮ ಧೀಮಂತ ನಾಯಕರಾದಂಥ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಸಿದ್ದರಾಮಣ್ಣವರ ವಿರುದ್ಧವಾಗಿ ಮೂಡ ಹಗರಣ ಏನಿದೆ, ಅದು ರಾಜಕೀಯ ಕುತಂತ್ರವಾಗಿ ನಡೆಸ್ತಾ ಇದ್ದಾರೆ. ಅದು ಏನು ಅಲ್ಲಿ ಸತ್ಯಾಂಶ ಅನ್ನೋದೇನೂ ಇಲ್ಲ. ಮೂಡ ಹಗರಣ ಒಂದು ರಾಜಕೀಯ ಕುತಂತ್ರ. ಹಾಗಾಗಿ ಜನಪರ ಕಾರ್ಯಕ್ರಮಗಳನ್ನು ನಮ್ಮ ಸಿದ್ದರಾಮಣ್ಣವರು ರಾಜ್ಯದ ಜನರಿಗೆ, ಬಡಬಗ್ಗರಿಗೆಲ್ಲನೂ ತುಂಬ ಸ್ಕೀಮ್ಸನ್ನು, ಕಾರ್ಯಕ್ರಮಗಳನ್ನು ಕೊಟ್ಟಿದ್ದಾರೆ. ಹಾಗಾಗಿ ಬಿಜೆಪಿನವ್ರಿಗಾಗಿರ್ಬೋದು, ಜೆಡಿಎಸ್ನವ್ರಿಗಾಗಿರ್ಬೋದು, ಅದನ್ನು ಸಹಿಸ್ಕೊಳ್ಳೋಕೆ ಆಗ್ತಾ ಇಲ್ಲ. ಹಾಗಾಗಿ ಅವ್ರ ಮೇಲೆ ಯಾವುದು ಕಪ್ಪು ಚುಕ್ಕೆ, 2013ರಿಂದ ಮುಖ್ಯಮಂತ್ರಿ ಆಗಿದ್ರು ಅವರು. ಅವಾಗೂ ಅಷ್ಟೇ ಜನಪರವಾದಂಥ ಕಾರ್ಯಕ್ರಮಗಳನ್ನೇ ಕೊಟ್ಟಿದ್ರು ಸಿದ್ದರಾಮಯ್ಯನವರು. ಈಗೂ ಅಷ್ಟೇ ಅನ್ನಭಾಗ್ಯ ಆಗಿರ್ಬೋದು, ಬಸ್ ಫ್ರೀ ಆಗಿರ್ಬೋದು, ಮತ್ತು 2000 ಆಗಿರ್ಬೋದು, ಗೃಹಲಕ್ಷ್ಮಿನೇ 2000, ಆ ಗೃಹಲಕ್ಷ್ಮಿ ಆಗಿರ್ಬೋದು, ಕರೆಂಟ್ ಫ್ರೀ ಆಗಿರ್ಬೋದು, ಎಲ್ಲ ಇಡೀ ಭಾರತ ದೇಶದಲ್ಲಿ ಸಿದ್ದರಾಮಯ್ಯ ಕೊಟ್ಟಿರ್ತಕ್ಕಂಥ ಕಾರ್ಯಕ್ರಮಗಳು ಮಾದರಿ ಆಗಿದ್ದಾವೆ. ಎಲ್ಲ ರಾಜ್ಯಗಳಲ್ಲೂ ಆ ಸ್ಕೀಮ್ಸ್ನ ಎಲ್ಲರೂ ಜನರ ಪರವಾಗಿ ಕೊಡೋದಕ್ಕೆ ಎಲ್ಲ ಸರ್ಕಾರಗಳನ್ನು ಅದನ್ನು ಫಾಲೋ ಮಾಡ್ತಾ ಇದ್ದಾರೆ. ಹಾಗಾಗಿ ಇದನ್ನ ಈ ಬಿಜೆಪಿನವರು, ಈ ರಾಜ್ಯದಲ್ಲಿರ್ತಕ್ಕಂಥ ಬಿಜೆಪಿ ಅವರಾಗಿರ್ಬೋದು, ಜೆಡಿಎಸ್ನವರಾಗಿರ್ಬೋದು, ಸಹಿಸ್ಕೊಳ್ಳೋಕ್ಕೆ ಸದ್ಯಕ್ಕೆ ಆಗ್ತಾ ಇಲ್ಲ.
ಉಳಿಸಿ, ಉಳಿಸಿ, ಸಂವಿಧಾನ ಉಳಿಸಿ ಅಂತ ಹೇಳ್ಬೇಕು. ಉಳಿಸಿ, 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 ಸಂವಿಧಾನ ಉಳಿಸಿ. ತೊಲಗಿಸಿ, ತೊಲಗಿಸಿ, ರಾಜ್ಯಪಾಲರನ್ನು ತೊಲಗಿಸಿ, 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 ರಾಜ್ಯಪಾಲ ತೊಲಗಿಸಿ, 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 ರಾಜ್ಯಪಾಲ ತೊಲಗಿಸಿ, ಉಳಿಸಿ, ಉಳಿಸಿ, ಸಂವಿಧಾನ ಉಳಿಸಿ, ಉಳಿಸಿ, ಉಳಿಸಿ.